ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ, ಮೊದಲನೇದಾಗಿ ಇವತ್ತು ಎಲ್ಲರಿಗೂ ಕೂಡ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಕೆಂಪೇಗೌಡ ಜಯಂತಿ ಇದ್ದಿದ್ದರಿಂದ ಸ್ವಲ್ಪ ತಡ ಆಯಿತು. ಒಂಬತ್ತು ಗಂಟೆಗೆ ಪ್ರಾರಂಭ ಮಾಡಿದ್ವಿ, ಆದರೆ ಮುಗಿಯೋದು ಸ್ವಲ್ಪ ತಡ ಆಯಿತು. ಹಾಗಾಗಿ ಸ್ವಲ್ಪ ತಡವಾಗಿದೆ ಅಂತಕ್ಕಂಥದ್ದನ್ನ ಹೇಳ್ತಾ ಕ್ಷಮೆಯನ್ನು ಯಾಚಿಸ್ತಾ, ಒಂದು ಇವತ್ತು ವಿನೂತನವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಲ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಕಳಿಸಿದ ಮೇಲೆ ಸಾಕಷ್ಟು ಜನಗಳ ಪರವಾಗಿ, ಜನಗಳಿಗೋಸ್ಕರ, ಜನಗಳಿಂದನೇ ಕೆಲಸ ಮಾಡಬೇಕು ಅಂತಕ್ಕಂಥ ದೃಷ್ಟಿನ ಇಟ್ಕೊಂಡು ನಾವೀಗಾಗಲೇ ಎಪ್ಪತ್ತ್ಮೂರು ವಾರಗಳಿಂದ ಪ್ರತಿ ಸೋಮವಾರ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದೇವೆ. ಇವತ್ತು ನಾವು ನೋಡಬೇಕಾಗುತ್ತೆ, ಇಲ್ಲೇನಾದ್ರು ವೃದ್ಧಾಪ್ಯ ವೇತನ ಅರ್ಜಿ ಬಂದರೆ ಹೊಸವೇನಾರ ವಯಸ್ಸಾಗಿದ್ರೆ ಬರಬೇಕು, ಇಲ್ಲಾಂದರೆ ಹಳೇದೆಲ್ಲದನ್ನು ಕೂಡ ಈ ವಾರ ಕೊಟ್ಟರೆ ಮುಂದಿನ ವಾರ ಕೊಡುವಂಥ ಕೆಲಸ ಅಲ್ಲಿ ಮಾಡಿದ್ದೇವೆ. ಇಲ್ಲಿ ಮತ್ತು ಬುಕ್ಕಾಪಟ್ಟಣದಲ್ಲೂ ಕೂಡ ಮೂವತ್ತೆರಡು ವಾರಗಳಿಂದ ಜನಸ್ಪಂದನ ಕಾರ್ಯಕ್ರಮ ಸಿರಾದಲ್ಲಿ ಮಾಡಿದ್ದೇವೆ, ಬುಕ್ಕಾಪಟ್ಟಣ ಒಂದು ಹೋಬಳಿ ಸೇರೋದ್ರಿಂದ. ಅದೇ ರೀತಿಯಲ್ಲಿ ಇನ್ನೂ ಜನಗಳ ಹತ್ರಕ್ಕೆ ಹೋಗಬೇಕು ಅಂತಕ್ಕಂಥ ಆಲೋಚನೆ ನಾವೆಲ್ಲ ಕೂತ್ಕೊಂಡು ಮಾತಾಡಿದಾಗ ಖಂಡಿತ ಪ್ರತಿ ವಾರ ಶುಕ್ರವಾರ ಒಂದೊಂದು ಪಂಚಾಯತಿಗಳಿಗೆ ಹೋಗುವಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಿ ಅದಕ್ಕೊಂದು ಹೆಸರನ್ನು ಶೀರ್ಷಿಕೆ ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಶೀರ್ಷಿಕೆ ಅಡಿನಲ್ಲಿ ಇವತ್ತು ಒಂಬತ್ತನೇ ವಾರ ನಿಮ್ಮ ತೀರ್ಥಪುರ ಪಂಚಾಯತಿಗೆ, ಇದು ಎರಡನೇ ರೌಂಡು, ಮೊದಲನೇ ಪಂಚಾಯತಿ ಒಂದು ರೌಂಡ್ ಆಯಿತು. ಎಂಟು ಪಂಚಾಯತಿಗಳು ಎಂಟು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೇವೆ. ತಾಲೂಕಿನಲ್ಲಿ ಆರು ಜಿಲ್ಲಾ ಪಂಚಾಯತಿಗಳಿದೆ, ಒಂದು ಪುರಸಭೆ ಇದೆ, ಒಂದು ಪಟ್ಟಣ ಪಂಚಾಯತಿ ಇರೋದ್ರಿಂದ ಎಂಟು ಭಾಗ ಮಾಡ್ಕೊಂಡಿದ್ದೀವಿ. ಎರಡು ತಿಂಗಳಿಗೆ ಒಂದು ಸತಿ ನಿಮ್ಮ ಹೋಬಳಿನಲ್ಲಿ ಎಲ್ಲರೂ ಒಂದು ಪಂಚಾಯತಿನಲ್ಲಿ ನಿಮಗೆ ಸಿಗ್ತೇವೆ. ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಬಂದು ನೀವೆಲ್ಲರೂ ಕೂಡ ಕೇಳಿ ಅದನ್ನು ಪರಿಹರಿಸ್ಕೊಳ್ಳಿ ನೇರವಾಗಿ. ಅದು ಎಲ್ಲ ಇಲಾಖೆ ಅಧಿಕಾರಿಗಳು ಇರ್ತಾರೆ, ಎಲ್ಲ ಜನಪ್ರತಿನಿಧಿಗಳು ಇರ್ತಾರೆ. ಮತ್ತು ಇದು ಮಾಡ್ತಕ್ಕಂಥ ಉದ್ದೇಶ ಏನಂದರೆ, ಯಾರು ನಿಮಗೆ ಮಧ್ಯವರ್ತಿಗಳು ಬೇಡ, ನೇರವಾಗಿ ಬಂದು ನೀವೇ ಅದನ್ನು ಪಡ್ಕೊಳ್ಳೋವಂಥದ್ದಾಗಲಿ, ಮತ್ತು ಯಾರು ಕೂಡ ಲಂಚದ ಆಮಿಷನೂ ಬೇಡ. ನೇರವಾಗಿ ನೀವು ಪ ಪಾರದರ್ಶಕವಾಗಿ ತಹಸೀಲ್ದಾರ್ ಸಹ ಹಲವಾರು ಬಾರಿ ಹೇಳಿದ್ದಾರೆ, ಯಾರು ಕೂಡ ಲಂಚ ಕೇಳಿದ್ರೆ ನೀವೇ ಲೋಕಾಯುಕ್ತಕ್ಕೆ ಇಟ್ಕೊಟ್ಬಿಡಿ ಅಂತಲೂ ಕೂಡ ತಹಸೀಲ್ದಾರ್ ಹೇಳ್ಬಿಟ್ಟಿದ್ದಾರೆ. ಇಂಥ ತಾಲೂಕು ದಂಡಾಧಿಕಾರಿಗಳೇ ಆದೇಶ ಕೊಟ್ಟಿರ್ಬೇಕಾದ್ರೆ ನೀವು ಯಾರು ಕೂಡ ಅಂಜಿಕೆ ಬೇಡ, ನೇರವಾಗಿ ಯಾರು ಯಾರು ಕೂಡ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಅಧಿಕಾರಿಗಳು ಕೆಲಸ ಮಾಡಲಿಕ್ಕೆ ಜೊತೆನಿದ್ದಾರೆ. ದಯಮಾಡಿ ಇದನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ವೈಯಕ್ತಿಕ ಸಮಸ್ಯೆಗಳಿರ್ಬೋದು, ಇಲ್ಲ ಸಾರ್ವಜನಿಕ ಸಮಸ್ಯೆಗಳಿರ್ಬೋದು, ಏನೇ ಇದ್ದರೂ ಕೂಡ ಪರಿಹಾರಕ್ಕೆ ನಾವು ನಿಮ್ಮ ಜೊತೆ ಇದ್ದೇವೆ ಅಂತಕ್ಕಂಥದ್ದು, ತಾಲೂಕು ಆಡಳಿತ ನಿಮ್ಮ ಜೊತೆ ಇದೆ, ಗ್ರಾಮ ಪಂಚಾಯತಿ ನಿಮ್ಮ ಜೊತೆ ಇದೆ ಅಂತಕ್ಕಂಥದ್ದು. ಅದರಲ್ಲೂ ಕೂಡ ನಮಗೆ ಪ್ರೀತಿಯಾದ ಯಾವ್ದಾದ್ರು ಪಂಚಾಯತಿ ಇಡೀ ಇಪ್ಪತ್ತೇಳು ಮೂವತ್ತ್ನಾಲ್ಕು ಪಂಚಾಯತಿಲಿದೆ ಅಂದರೆ ಅದು ತೀರ್ಥಪುರ ಅಂತ ನಾನಾದರೂ ಕೂಡ ಹೆಮ್ಮೆಯಿಂದ ಹೇಳ್ಕೊತೇನೆ. ಇದಕ್ಕೆ ಈ ಬ ಪೂರ ಓದು ಅಂದರೆ ಎಲ್ಲದನ್ನು ಓದ್ತೇನೆ, ಏನೇನು ಮಾಡಿದ್ದೀವಿ ಎರಡು ವರ್ಷದಲ್ಲಿ ನಿಮಗೆ ಅಂತಕ್ಕಂಥದ್ದು ಪೂರ ಇದರಲ್ಲಿ ಇದೆ. ಅದನ್ನು ಹೇಳ್ತಾ ಹೋದರೆ ಎಲ್ಲ ಏನು ಮಾಡಲಿ ಸರ್, ಬೇಡ ಇನ್ನೊಂದ್ಸತಿ ಇಲ್ಲ.
ತೀರ್ಥಪುರ ಎರೆಕಟ್ಟೆ ಯಾತ್ರಿ ನಿವಾಸಕ್ಕೆ ಐವತ್ತು ಲಕ್ಷ, ಮಾರಿನ ಕಣಿವೆಗೂ ಕೂಡ ಹಾಕಿದ್ವಿ. ದೊಡ್ಡರಾಂಪುರ ಸಿ ಸಿ ರಸ್ತೆಗೂ ಕೂಡ ಹಾಕಿದ್ವಿ. ಮತ್ತು ಸಿಂಗದಳ್ಳಿಗೆ, ಸಿಂಗದಳ್ಳಿ ತೀರ್ಥಪುರ ಗ್ರಾಮ ಪಂಚಾಯತಿಗೆ ಅರವತ್ತೊಂದು ಲಕ್ಷ ತೊಂಬತ್ತು ಸಾವಿರದಲ್ಲಿ ಇದನ್ನು ಮಾಡಿದ್ವಿ. ಕಾತ್ರಕಾಳಿಗೆ ಸಿ ಸಿ ರೋಡ್ಗೆ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತು ಸಾವಿರ, ಅಲ್ಲ ಇದು ಜೆ ಜೆ ಎಮ್ದದು, ಜೆ ಜೆ ಎಮ್ದು. ನಂತರ ಇಲ್ಲಿ ಚಿಕ್ಕರಾಂಪುರಕ್ಕೆ ಅಲ್ಲಿ ಎಪ್ಪತ್ತೊಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ಮತ್ತು ಸಿಂಗದಳ್ಳಿ ಕೆರೆ ಕೋಡಿ ನಿರ್ಮಾಣಕ್ಕೆ ನಾಲ್ಕು ನಾನ್ನೂರು ಕೋಟಿ ನಾಲ್ಕು ಕೋಟಿ ರೂಪಾಯಲ್ಲಿ ಅದೊಂದು ಇದನ್ನು ಏನು ಬ್ರಿಡ್ಜ್ ಮಾಡ್ತಾಯಿದ್ದೀವಿ ಅಲ್ಲಿ ಹೋಗಿ ಬರೋದಕ್ಕೆ. ಮತ್ತು ಇಲ್ಲಿ ಚಿಕ್ಕರಾಂಪುರ ಶಾಲೆಗೆ ಹನ್ನೆರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗಳನ್ನ ಹಾಕಿದ್ದೇವೆ. ಚಿಕ್ಕರಾಂಪುರ ಸಿ ಸಿ ರಸ್ತೆಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಹಾಕಿದ್ದೇವೆ. ದೊಡ್ಡರಾಂಪುರ ಸಿ ಸಿ ರೋಡು ಮತ್ತು ಚರಂಡಿಗೆ ಎರಡು ಕೋಟಿ ರೂಪಾಯಿ ಹಾಕಿದ್ದೇವೆ. ತೀರ್ಥಪುರ ಸಿ ಸಿ ರೋಡ್ಗೆ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಯನ್ನು ಅನುದಾನ ಹಾಕಿದ್ದೇವೆ. ಮತ್ತು ಎರೆಕಟ್ಟೆ ಸಿ ಸಿ ರೋಡು ಮತ್ತು ಚರಂಡಿಗೆ ಎಪ್ಪತ್ತು ಲಕ್ಷ ರೂಪಾಯಿ, ಕಾತ್ರಕಾಳು ಸಿ ಸಿ ರೋಡು ಮತ್ತು ಚರಂಡಿಗೆ ಅರವತ್ತು ಲಕ್ಷ ರೂಪಾಯಿ, ಮತ್ತು ಕಾತ್ರಕಾಳು ಶಾಲೆಗೆ ಮೂರು ಲಕ್ಷ ರೂಪಾಯಿ ರಿಪೇರಿಗೆ ಹಾಕಿದ್ದೀವಿ. ಮತ್ತು ಬರ್ಸಿಡ್ಲಿಹಳ್ಳಿ ಶಾಲೆಗೆ ರಿಪೇರಿಗೆ ಎರಡು ಲಕ್ಷ ರೂಪಾಯಿ ಹಾಕಿದ್ದೀವಿ. ತೀರ್ಥಪುರಕ್ಕೆ ರಸ್ತೆಗೆ ಅಲ್ಲಿ ಒಂದು ಸ್ವಲ್ಪ ಇದಕ್ಕೇನೋ ಎರಡು ಲಕ್ಷ ರೂಪಾಯಿ, ಸಿಂಗದಳ್ಳಿ ರಸ್ತೆಗೆ ಒಂದು ಲಕ್ಷ ರೂಪಾಯಿ, ಅದು ಯಾವುದೋ ಒಂದು ಸ್ವಲ್ಪ ಚ ಇದು ರಿಪೇರಿಗೆ. ನಂತರ ತೀರ್ಥಪುರ ಪಶು ಆಸ್ಪತ್ರೆ ರಿಪೇರಿಗೆ ಎರಡು ಲಕ್ಷ ಎರಡೂವರೆ ಲಕ್ಷ ರೂಪಾಯಿ ಹಾಕಿದ್ದೇವೆ. ಮತ್ತು ಮದನಮಡು ಕೆರೆ ಅಭಿವೃದ್ಧಿಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಹಾಕಿದ್ದೀವಿ. ಕಾತ್ರಕಾಳು ಕೆರೆ ಅಭಿವೃದ್ಧಿಗೆ ಒಂದು ಲಕ್ಷ ರೂಪಾಯಿ, ತೀರ್ಥಪುರ ಗ್ರಂಥಾಲಯಕ್ಕೆ ಮೂರು ಲಕ್ಷ ರೂಪಾಯಿ, ತೀರ್ಥಪುರ ಗ್ರಂಥಾಲಯಕ್ಕೆ ಮತ್ತೊಂದು ಒಂದು ಲಕ್ಷ ರೂಪಾಯಿ, ಮತ್ತು ತೀರ್ಥಪುರ ರಸ್ತೆಗೆ ಒಂದು ಲಕ್ಷದ ಎಂಬತ್ತೆರಡು ಸಾವಿರ ರೂಪಾಯಿ ಒಂದು ಹಾಕಿದ್ದೇವೆ. ಮತ್ತು ಎರೆಕಟ್ಟೆ ರಸ್ತೆಗೆ ಒಂದು ಲಕ್ಷದ ಮೂರು ಮೂವತ್ತು ಸಾವಿರ ರೂಪಾಯಿ ಒಂದು, ದೊಡ್ಡರಾಂಪುರದಲ್ಲಿ ಎರಡು ಲಕ್ಷ ರೂಪಾಯಿ ಹಾಕಿದ್ದೇವೆ. ಮತ್ತು ದೊಡ್ಡರಾಂಪುರ ಗೊಲ್ಲರಟ್ಟಿಗೆ ಪೈಪ್ಲೈನ್ಗೆ ಎರಡು ಲಕ್ಷ ರೂಪಾಯಿ, ಚಿಕ್ಕರಾಂಪುರ ಪೈಪ್ಲೈನ್ಗೆ ಎರಡು ಲಕ್ಷ ರೂಪಾಯಿ ಹಾಕಿದ್ದೇವೆ. ಇದೆಲ್ಲ. ಮತ್ತು ತೀರ್ಥಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ರಿಪೇರಿಗೆ ಎರಡು ಲಕ್ಷ ರೂಪಾಯಿ, ದೊಡ್ಡರಾಂಪುರ ಶಾಲೆಗೆ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿನ ರಿಪೇರಿಗೆ ಹಾಕಿದ್ದೇವೆ. ಬರ್ಸಿಡ್ಲಿಹಳ್ಳಿ ಶಾಲೆಗೆ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿನ ರಿಪೇರಿಗೆ ಹಾಕಿದ್ದೇವೆ. ತೀರ್ಥಪುರ ಪಶು ಚಿಕಿತ್ಸಾಲಯಕ್ಕೆ ಒಂದೂವರೆ ಲಕ್ಷ, ಕಾತ್ರಕಾಳು ಗಂಗಾ ಕಲ್ಯಾಣ ಮೂಲ ವೆಂಕ ವೆಂಕಟಸ್ವಾಮಿ ಬಿನ್ ದೊಡ್ಡ ಅವ್ರಿಗೆ ಒಂದು ಗಂಗಾ ಕಲ್ಯಾಣ ನಾಲ್ಕೂವರೆ ಲಕ್ಷ, ದೊಡ್ಡರಾಂಪುರ ಸಮುದಾಯ ಭವನಕ್ಕೆ ಮೂರು ಲಕ್ಷ ರೂಪಾಯಿ ಹಾಕಿದ್ದೇವೆ. ತೀರ್ಥಪುರ ಕಟ್ಟಡಕ್ಕೆ ಮೂರು ಲಕ್ಷ ರೂಪಾಯಿ, ಕಾತ್ರಕಾಳು ಉಗ್ರಾಣಕ್ಕೆ ನಾಲ್ಕು ಲಕ್ಷ ಐವತ್ತೊಂಬತ್ತು ಸಾವಿರ ರೂಪಾಯಿ ಇಲ್ಲಿ ಉಗ್ರಾಣಕ್ಕೂ ಕೂಡ ಹಾಕಿದ್ದೇವೆ. ಮತ್ತು ಎಮ್ ಎಲ್ ಎ ಗ್ರ್ಯಾಂಟ್ನಲ್ಲಿ ಬರ್ಸಿಡ್ಲಿಹಳ್ಳಿ ಶಾಲೆಗೆ ಮೂರು ಲಕ್ಷ ರೂಪಾಯಿ, ಎಮ್ ಎಲ್ ಎ ಗ್ರ್ಯಾಂಟ್ನಲ್ಲಿ ಕಾತ್ರಕಾಳು ಉಗ್ರಾಣಕ್ಕೆ ಮತ್ತೆ ಎರಡು ನಾಲ್ಕು ಲಕ್ಷ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಹಾಕಿದ್ದೇವೆ. ಗಿರಿಜನ ಉಪಯೋಗದಲ್ಲಿ ಕಾತ್ರಕಾಳಿಗೆ ಮೂರು ಕೋಟಿ ಹದಿನೆಂಟು ಲಕ್ಷದ ಸಾವಿರದ ನಲವತ್ತೇಳು ಸಾವಿರ ರೂಪಾಯಿನ ಇದಕ್ಕೆ ಹಾಕಿದ್ದೇವೆ.
ಪರಿಶಿಷ್ಟ ಜಾತಿ ಉಪಜಾತ ಯೋಜನೆಗಳ ಗಿರಿಜನ ಯೋಜನೆಯಲ್ಲಿ ಜಾ ಜೀರ್ಣೋದ್ಧಾರಕ್ಕೆ ಒಂದು ಕೋಟಿ ಮೂವತ್ತೆಂಟು ಲಕ್ಷ ರೂಪಾಯಿನ ತೀರ್ಥಪುರ ಗ್ರಾಮದ ದೊಡ್ಡಮ್ಮ ದೇವಸ್ಥಾನ ಅಭಿವೃದ್ಧಿ ಎರಡನೇ ಇದಕ್ಕೆ ಕೊಟ್ಟಿದ್ದೇವೆ. ತೀರ್ಥಪುರ ನೇರ ಸಾಲ ಒಬ್ಬರಿಗೆ ಕೊಟ್ಟಿದ್ದೇವೆ. ಚಂದ್ರಮ್ಮ ಕೊಮ್ ಇವ್ರಿಗೆ ಸಿ ಸಿ ರಸ್ತೆಗೆ ಒಂದು ಇದನ್ನು ಮಾಡಿದ್ದೇವೆ. ಮತ್ತು ಅಕ್ಕನಹಳ್ಳಿ ಚೆಕ್ ಡ್ಯಾಮ್ಗೆ ಒಂದು ಕೋಟಿ ರೂಪಾಯಲ್ಲಿ ಚೆಕ್ ಡ್ಯಾಮು ನಿರ್ಮಾಣ ಪ್ರಾರಂಭ ಮಾಡಿದ್ದೇವೆ. ದೊಡ್ಡರಾಂಪುರ ಸಿ ಸಿ ರಸ್ತೆಗೆ ಒಂಬ ಎಷ್ಟಿದು ಒಂಬತ್ತು
ಅದೇ ಸರ್, ಇದು ಇದು P W D main road sir, Doddaram Doddarampura Chikkarampura.
ಹಾಂ ದೊಡ್ಡರಾಂಪುರದಿಂದ ಚಿಕ್ಕರಾಂಪುರ ರಸ್ತೆ ಒಂಬತ್ತು ಕೋಟಿ ಮೂವತ್ತೆಂಟು ಲಕ್ಷ ರೂಪಾಯಲ್ಲಿ ಆ ರೋಡ್ ಪೂಜೆ ಮಾಡಿದೆವು, ಅದನ್ನು ಮಾಡ್ತಾಯಿದ್ದೇವೆ. ತೀ ತೀರ್ಥರಾಮೇಶ್ವರ ವಜ್ರ ಎರೆಕಟ್ಟೆ ಸಿ ಸಿ ರಸ್ತೆಗೆ ಐದು ಕೋಟಿ ರೂಪಾಯಿ ಹಾಕಿದ್ದೇವೆ. ಪೂಜೆ ಈಗ ಮಾಡಿದ್ದೇವೆ, ಈಗ ಪ್ರಾರಂಭ ಮಾಡ್ತಾರೆ. ದೊಡ್ಡರಾಂಪುರ ಮುಖ್ಯಮಂತ್ರಿ ಪರಿಹಾರ ನಿಧಿಲಿ ಇಪ್ಪತ್ತು ಸಾವಿರ ರೂಪಾಯಿ ಅದರ ನಾಗರತ್ನ ಅನ್ನೋರಿಗೆ ಕೊಟ್ಟಿದ್ದೇವೆ. ಮತ್ತು ಈಗ ಸಿಂಗದಳ್ಳಿಗೆ ನಮಗೊಂದು ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದರು, ಅದರಲ್ಲಿ ಸಿಂಗದಳ್ಳಿ ರಸ್ತೆಗೆ ಒಂದು ಮೂವತ್ತೈದು ಲಕ್ಷ ರೂಪಾಯಿನ ಅಲ್ಲಿ ರಸ್ತೆಗೆ ಹಾಕಿದ್ದೇವೆ. ಇಷ್ಟು ಹಣಗಳನ್ನ ಈ ಎರಡು ವರ್ಷದಲ್ಲಿ ನಿಮ್ಮ ಪಂಚಾಯತಿಗೆ ಟೋಟಲ್ ಆಮೇಲೆ ಮಾಡಿಕೊಡ್ತೇನೆ. ಇಷ್ಟು ಹಣಗಳನ್ನ ನಿಮ್ಮ ಪಂಚಾಯತಿಗೆ ಹಾಕಿದ್ದೇವೆ. ಖಂಡಿತ ಇಲ್ಲಿ ಅಪಾರವಾದ ಒಂದು ಪ್ರೀತಿ ಮತ್ತು ಎಲ್ಲ ಗೌರವನೂ ಕೂಡ ಇದೆ. ಈ ಭಾಗಕ್ಕೆ ಏನೇ ಕೆಲಸ ಆಗಲಿ ಮೊದಲನೇ ಆದ್ಯತೆ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾನು ಪಿ ಡಿ ಒಗೂ ಕೂಡ ಹೇಳಿದ್ದೀವಿ, ಇದೊಂಥರ ನಮ್ಮ ದತ್ತು ಪಂಚಾಯತಿ ಇದ್ದಂಗೆ, ದಯಮಾಡಿ ನೀನು ಬರಬೇಕಾದ್ರೆ ಆ ಅಮ್ಮಂಗೆ ಹೇಳಿದ್ದೇನೆ, ನಮ್ಮ ಪಂಚಾಯತಿ ಇದು, ಯಾವುದೇ ಕ್ಷಣದಲ್ಲಾದರೂ ಕೂಡ ಇದ್ರ ಬಗ್ಗೆ ಏನೇ ಆದರೂ ನಮ್ಮ ಗಮನಕ್ಕೆ ತಂದು ಅದನ್ನು ಪರಿಹರಿಸ್ಕೊಳ್ಳಿ ಅಂತಕ್ಕಂಥದ್ದು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾವೆಲ್ಲ ಒಂದು ವಿಶ್ವಾಸದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಒಂದು ನನಗೆ ಈ ಥರ ಮನಸ್ಥಿತಿ ಬರೋದು ಹೇಗೆ ಅಂತಕ್ಕಂಥದ್ದು ಹಲವಾರು ಜನ ಚರ್ಚೆ ಮಾಡಿದ್ರು, ಹಿಂದೆ ಯಾಕೆ SURESH BAABU ಈ ಥರ ನಡ್ಕೊಳ್ಳಿಲ್ಲ, ಬರಲಿಲ್ಲ ಯಾವಾಗಲೂ ಕೂಡ ಅಂತಕ್ಕಂಥದ್ದು. ಒಂದು ನನಗೆ ಅನ್ನಿಸ್ತು, ಕಳೆದ ಚುನಾವಣೆಯಲ್ಲಿ ಸಾಕಷ್ಟು ನೋವನ್ನು ನಾನು ಅನುಭವಿಸಿದೆ. ಕಳೆದ ಚುನಾವಣೆ ಸಂದರ್ಭದಲ್ಲಿ ಏನೇನೋ ಪರಿಸ್ಥಿತಿನ ಎದುರಿಸಿದೆ ಎಲ್ಲದೂ ಕೂಡ ಗೊತ್ತು. ಜನಗಳು ನನ್ನನ್ನು ಯಾವ ಥರ ಕೈ ಹಿಡಿದ್ರು ಎಲ್ಲದೂ ಕೂಡ ಗೊತ್ತಿರೋದ್ರಿಂದ ಇವತ್ತು ಮುಖಂಡರುಗಳು, ಜನಗಳು ಎಲ್ಲರೂ ಕೂಡ ಸೇರಿ ಒಂದು ಆಶೀರ್ವಾದ ಮಾಡಿ ಇವತ್ತು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಾಲ್ಕನೇ ಬಾರಿಗೆ. ಅದನ್ನು ಋಣ ತೀರಿಸ್ಬೇಕು, ಅದನ್ನು ಯಾವ ಥರ ತೀರಿಸ್ಬೇಕು, ಎಲ್ಲರಿಗೂ ಅವ್ರ ಸಮಸ್ಯೆಗಳೇನಿದೆ ಅದನ್ನು ಹೋಗಲಾಡಿಸಿದ್ರೆ ಖಂಡಿತ ನಾವು ಅವ್ರಿಗೆ ಒಂದು ಸಾರ್ಥಕವಾದ ಬದುಕಾಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಿಸ್ವಾರ್ಥವಾಗಿ ಇವತ್ತು ಈ ಥರ ಒಂದು ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ನಿಟ್ಟಿನಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಪ್ರತಿ ಶುಕ್ರವಾರ ಏನೇ ತಪ್ಪಿದ್ರೂ ಅದು ತಪ್ಪದ ರೀತಿಯಲ್ಲಿ ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಜನಸ್ಪಂದನ ಬೆ ಚಿಕ್ಕನಾಯಕನಹಳ್ಳಿಲೂ ಅಷ್ಟೇ, ಯಾರೇ ಬರ್ಬೋದು, ಇಲ್ಲಿ ಯಾವ ಪಕ್ಷ, ಯಾವ ಜಾತಿ, ಯಾವ ಭೇದ ಭಾವ ಇಲ್ಲ, ಸಮಸ್ಯೆಗಷ್ಟೇ ಉತ್ತರ ನಾವು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಎರಡನೇ ರೌಂಡು ಪ್ರಾರಂಭ ಇವತ್ತು.
ಪ್ರತಿ ಎರಡು ತಿಂಗಳಿಗೆ ಒಂದು ಸಲ ಎಲ್ಲರೂ ಒಂದು ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ಕಡೆ ಸಿಗುವಂಥ ಕೆಲಸ ಮಾಡ್ತೇವೆ. ಇದಕ್ಕೆ ಒಂದು ಬರೀ ಅರ್ಜಿ ಇಸ್ಕೊಂಡು ನಾವು ಹೋಗುವಂಥವ್ರಲ್ಲ. ಈಗಾಗಲೇ ಎಂಟು ವಾರದ್ದು ಈಗ ಎಲ್ಲ ಇಲಾಖೆಗಳಿಗೂ ಕೊಟ್ಟಿದ್ದೇನೆ. ಈ ಸೋಮವಾರ ಅಲ್ಲ, ಮುಂದಿನ ಸೋಮವಾರ ಅದನ್ನು ರಿವ್ಯೂ ಮಾಡಿ ಅವರಿಂದ ಎಲ್ಲ ಹಿಂಬರ ತಗೊಂಡು ನಿಮಗೆ ಯಾರು ಅರ್ಜಿ ಕೊಟ್ಟಿರ್ತೀರಿ, ಅರ್ಜಿ ಕೊಟ್ಟಿರೋರಿಗೆ ಹಿಂಬರ ಕೊಡ್ತೇವೆ. ಸರ್ಕಾರ ಕೊಟ್ಟಂಗೆ ಹಿಂಬರ ಕೊಡಲ್ಲ. ನಿಮ್ಮ ಅರ್ಜಿಯನ್ನು ಸ್ವೀಕರಿಸಲಾಗಿದೆ, ಇದಕ್ಕೆ ಸೂಕ್ತ ಕ್ರಮ ತಗೊಳ್ಳಲಾಗುವುದು ಅದಲ್ಲ, ಆ ಥರ ಪರಿಹಾರ ನಮ್ಮದಲ್ಲ. ನಾವು ನಿಮ್ದಕ್ಕೇನು ಕಾನೂನು ರೀತಿ ಯಾವ ಥರ ಮಾಡಿದ್ದೇವೆ ಅದನ್ನು ನೀಟಾಗಿ ಹೇಳಿ, ಮುಂದೆ ನೀವು ಯಾರನ್ನ ಹೋಗಿ ಅದನ್ನು ಬ ಕೇಳಬೇಕು ಎಲ್ಲದನ್ನು ಕೂಡ ಅದರಲ್ಲಿ ನಮೂದಿಸಿ ಕೊಡ್ತಕ್ಕಂಥದ್ದು ಮಾಡ್ತೇವೆ. ಆದ್ದರಿಂದ ಅರ್ಜಿ ಕೊಡಬೇಕಾದ್ರೆ ದಯಮಾಡಿ ನಿಮ್ಮ ವಿಳಾಸ, ನಿಮ್ಮ ಫೋನ್ ನಂಬರ್ನ ದಯಮಾಡಿ ಬರೆದು ಕೊಡಿ. ನಾವು ಮತ್ತೆ ನಿಮಗೆ ಏನಾದ್ರು ಅನುಮಾನಗಳಿದ್ದರೆ ನಮ್ಮ ಇಲಾಖೆ ಅಧಿಕಾರಿಗಳು ನಿಮಗೆ ಕೊಡ್ತಾರೆ. ಈಗಾಗಲೇ ಎಂಟು ವಾರದಲ್ಲಿ ಎಂಟುನೂರ ಐವತ್ತೊಂದು ಎಂಟುನೂರ ಐವತ್ತೊಂದು ಅರ್ಜಿಗಳು ಬಂದಿದ್ದಾವೆ. ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಬಂದಿದೆ ಅಂತಲೂ ಕೂಡ ಹೇಳ್ತೇನೆ. ಪಶುಸಂಗೋಪನೆಗೆ ಎಂಟು ವಾರದಲ್ಲಿ ಪಶುಸಂಗೋಪನೆಗೆ ಏಳು ಅರ್ಜಿ ಬಂದಿದ್ದಾವೆ. ಈಗ ಎಂಟು ವಾರದಲ್ಲಿ ನಾವು ಮಾಡಿದಾಗ ಸುಮಾರು ಎಂಟುನೂರ ಐವತ್ತು ಅರ್ಜಿಗಳನ್ನ ನಾವು ಸ್ವೀಕರಿಸಿದ್ದೇವೆ. ಇಷ್ಟಕ್ಕೂ ಕೂಡ ಈ ಸೋಮವಾರ ಅಲ್ಲ, ಮುಂದಿನ ಸೋಮವಾರ ನಾನು ಉತ್ತರ ಕೊಡುವಂಥ ಕೆಲಸ ಮಾಧ್ಯಮವನ್ನು ಕರೆದು ನಾವು ಎಲ್ಲ ಅಧಿಕಾರಿಗಳು ಸೇರಿ ಅದನ್ನು ಎಲ್ಲ ಇದಕ್ಕೆ ಹಿಂಬರ ಏನಿದೆ ಅದೆಲ್ಲದನ್ನು ಕೂಡ ನಿಮಗೂ ಕೂಡ ಪೋಸ್ಟ್ ಮುಖಾಂತರ ಹಾಕುವಂಥ ಕೆಲಸ ಮಾಡ್ತೇವೆ ಅರ್ಜಿದಾರರಿಗೆ. ಮತ್ತು ಅದಕ್ಕೆ ಕಾನೂನು ರೀತಿ ಕ್ರಮ ತಗೊಂಡು ಅದನ್ನು ಪರಿಹರಿಸೋ ನಿಟ್ಟಿನಲ್ಲಿ ನಮ್ಮ ಒಂದು ತೀರ್ಮಾನ ಇರ್ತದೆ, ಬಿಟ್ಟರೆ ಸುಮ್ಮನೆ ಅರ್ಜಿ ಇಸ್ಕೊಳ್ಳೋವಂಥದ್ದಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯ ಬಯಸ್ತೇನೆ. ಎಲ್ಲ ಅಧಿಕಾರಿಗಳು ಕೂಡ ಮಾತಾಡ್ಕೊಂಡು ನಾವು ಇಲ್ಲಿ ಇಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಹೊರಟಿದ್ದೇವೆ ಅಂತಕ್ಕಂಥದ್ದನ್ನ ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಮುಕ್ತವಾಗಿ ಇದರಲ್ಲಿ ಯಾರ್ದು ಕೂಡ ನಿಸ್ವಾರ್ಥವಾಗಿ ನಾವು ಸೇವೆ ಮಾಡಲಿಕ್ಕೆ ಹೊರಟಿದ್ದೇವೆ. ಖಂಡಿತ ಇದನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನ ಹೋಗಲಾಡಿಸ್ಕೊಳ್ಳಿ ಅಂತಕ್ಕಂಥದ್ದನ್ನ ತಮ್ಮನ್ನು ಮನವಿ ಮಾಡಿಕೊಂಡು ಇಷ್ಟು ವಿಷಯಗಳನ್ನ ಪ್ರಾಸ್ತಾವಿಕವಾಗಿ
ಇಲ್ಲಿ ಮಹಿಳೆಯರು ತಯಾರು ಮಾಡಕ್ಕೆ ಹದಿನೈದು ಲಕ್ಷದ ಒಂದು ಘಟಕ ತಯಾರು ಓಪನ್ ಮಾಡ್ತೀವಿ ಸರ್ ಇಲ್ಲಿ ಖಾತ್ರಿ ಮಹಿಳೆಯರು ಕೃಷಿ ಉತ್ಪನ್ನ ಅವ್ರ ಮನೆ.
ಎಲ್ಲಿ ಮಹಿಳೆ ಮಹಿಳೆಯರು ಕೃಷಿ ಉತ್ಪನ್ನ ಮಾರಾಟಕ್ಕೆ ಒಂದು ಹದಿನೈದು ಲಕ್ಷ ರೂಪಾಯಿಂದ ಒಂದು ಘಟಕನ ಇಲ್ಲಿ ತಯಾರು ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಈಗ ಇಲ್ಲಿ ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ, ಇವತ್ತು ಒಂದು ಯಾವುದೇ ಒಂದು ಸಂದರ್ಭದಲ್ಲಿ ಇಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ನಾವು ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದು ಮಾದೇವಣ್ಣ ನೀರಿಂದ ಹೇಳ್ತಾರೆ. ಅದನ್ನು ಖಂಡಿತ ಮುಂದಿನ ದಿನಗಳಲ್ಲಿ ಅದನ್ನು ಮ ಮದ್ಲಿಮಡಿ ಕೆರೆಗೆ ತರುವಂಥ ಕೆಲಸ ಮಾಡ್ತೇವೆ. ಈಗ ಪೈಪ್ಲೈನ್ ಎಲ್ಲ ಮಾಡಿದ್ದಾರೆ ಹಿಂದಿನ ಸರ್ಕಾರದವರು, ಬಟ್ ನೀರನ್ನ ಹೇಮ ಎತ್ತಿನೊಳೆದು ಹೇಮಾವತಿದು ಎಲ್ಲ ಒಂದು ನಡೀತಾ ಇದೆ, ಚರ್ಚೆಗಳು ಸಾಕಷ್ಟು ಬಿರುಸಾಗಿ ನಡೀತಾ ಇದೆ. ಖಂಡಿತ ಅದನ್ನು ಯಾವ ರೀತಿ ಈ ಭಾಗಕ್ಕೆ ನೀರನ್ನ ಕೊಡ್ಲಿಕ್ಕೆ ಸಾಧ್ಯ ಅದನ್ನು ಕ ಚಾಚು ತಪ್ಪದೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರ್ಗೆ ಹೇಳಿದ್ರು ಹೇಳಿದ್ರು ಆದ್ದರಿಂದ ತಾವೆಲ್ಲ ನೀರಿಂದು ಖಂಡಿತ ಇದು ಎತ್ತಿನೊಳೆದು, ಅಪ್ಪರ್ ಭದ್ರದ್ದು ಎಲ್ಲದು ಕೂಡ ನಮ್ಮ ಕ ಏನು ತಿಮ್ಮನಹಳ್ಳಿ ಆ ಭಾಗಕ್ಕೆ ಅಪ್ಪರ್ ಭದ್ರದ್ದು ಏನು ಕಾಮಗಾರಿ ನಡೀತಾ ಇದೆ, ಅದನ್ನು ಕೂಡ ಇವತ್ತು ಸರ್ಕಾರ, ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಮೀಟಿಂಗ್ ಮಾಡಿ ನಿನ್ನೆ ಡಿ ಸಿ ಎಮ್ ಅವರು ಕೂಡ ಹೇಳಿದ್ದಾರೆ, ತ್ವರಿತವಾಗಿ ಎತ್ತಿನೊಳೆ ಕಾರ್ಯನ ಕೈಗೆತ್ಕೊಳ್ಳಿ ಅಂತಕ್ಕಂಥದ್ದನ್ನ, ಟೈಮ್ ಬಾಂಡ್ ಕೆಲಸ ಮಾಡಿ ಅಂತಕ್ಕಂಥದ್ದು ಕೂಡ ಏನು ಆದೇಶ ಕೊಟ್ಟಿದ್ದಾರೆ. ನಿನ್ನೆ ಉಪಮುಖ್ಯಮಂತ್ರಿಗಳು ಕೂಡ ಗುಬ್ಬಿ ತಾಲೂಕಿಗೆ ಬಂದು ಕೆಲವಾರು ವೀಕ್ಷಣೆಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನು ಶೀಘ್ರವಾಗಿ ನಾವೆಲ್ಲ ಅಧಿಕಾರಿಗಳ ಹತ್ರ ಈಗ ಮಾತಾಡಿದ್ದೇವೆ. ಸರ್ಕಾರ ಎಷ್ಟು ಸ ಶೀಘ್ರವಾಗಿ ಅನುದಾನ ಕೊಡ್ತದೆ, ಖಂಡಿತ ಅದು ಯೋಜನೆಗಳು ಅನುಷ್ಠಾನಕ್ಕೆ ಬರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಷ್ಟು ವಿಷಯಗಳನ್ನ ತಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಕಾತೃಗಳು ಮತ್ತು ತೀರ್ಥಪುರ ಗ್ರಾಮ ಪಂಚಾಯತಿ ಎಲ್ಲ ನನ್ನ ಬಂಧುಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.